ಆತ್ಮೀಯರೇ, MS ಚಾನಲ್ಗೆ ಸುಸ್ವಾಗತ. MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸರ್ ನಟರಾಜ್ ಸರ್ ಅವರು, ನಟರಾಜ್ ಸಾಗರಹಳ್ಳಿ ಅವರು ನುಡಿಗಳನ್ನು ನುಡಿಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನ, ರೇಣುಕಾದಿ ಆಚಾರ್ಯರನ್ನ, ಮಹಾಸಭೆಯ ಸಂಸ್ಥಾಪಕರಾದ ಹಾನಗಲ್ ಕುಮಾರೇಶ್ವರರನ್ನ, ನಮ್ಮ ನಿಮ್ಮೆಲ್ಲರ ನಡುವೆ ನಡೆದಾಡಿದ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರನ್ನ ಹುರುಮಾನದಲ್ಲಿ ಸ್ಮರಿಸಿಕೊಂಡು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಕಟ್ಟಡದ ಮಾಲೀಕರು ದಾಸೋಹಿಗಳು ಆದಂಥ ಮಂಜುನಾಥ್ ಮತ್ತು ದಂಪತಿಗಳವರೇ, ಯಾಕಂದ್ರೆ ಸತಿಪತಿಗಳ ಭಕ್ತಿ ಒಂದಾದರೆ ಮಾತ್ರ ಶಿವನಿಗೆ ಹಿತ ಆಗುತ್ತೆ ಅಂತ ಅವರಿಬ್ಬರು ಇವತ್ತಿಲ್ಲಿದ್ದಾರೆ. ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾದ ನಾರಾಯಣ್ ಮತ್ತು ತಂಡದವರೇ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಪಾಧ್ಯಕ್ಷರೇ ಹಾಗೂ ವಿವಿಧ ತಾಲೂಕುಗಳಿಂದ ಬಂದಿರತಕ್ಕಂಥ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರುಗಳೇ, ವಿವಿಧ ಸಂಘಟನೆಯ ಪದಾಧಿಕಾರಿಗಳೇ, ಇಲ್ಲಿ ಸೇರಿರುವಂಥ ಎಲ್ಲ ಬಸವಾಭಿಮಾನಿಗಳೇ, ನಿಮ್ಮೆಲ್ಲರ ಆತ್ಮಕ್ಕೆ ನನ್ನ ಶರಣು ಶರಣಾರ್ಥಿ. ಇವತ್ತು ಬಸವ ಜಯಂತಿ. ವೀರಶೈವ ಲಿಂಗಾಯತರನ್ನ ಬೇರೆಯವರು ಯಾಕೆ ಗುರುತಿಸಬೇಕು? ಇವತ್ತು ಮಾಡಿರ್ತಕ್ಕಂಥ ಶೋಭಾಯಾತ್ರೆ, ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಸಭೆ, ಪ್ರತಿನಿತ್ಯ ನಮ್ಮ ನಡವಳಿ, ಇವರಿಂದ ನಾವು ಬೇರೆ ಸಮಾಜಕ್ಕೆ ಭಿನ್ನವಾದವರು ವೀರಶೈವ ಲಿಂಗಾಯತರು. ನಮ್ಮ ನಡೆ ನುಡಿಗಳಿಂದ ಜನ ನಮ್ಮನ್ನ ಗುರುತಿಸ್ಬೇಕು. ಓ, ಇವನು ವೀರಶೈವ ಲಿಂಗಾಯತ ಇರಬೇಕು, ಅದಕ್ಕೆ ಈ ರೀತಿ ನಡ್ಕೊಂತ ಇದ್ದಾನೆ ಅಂತ. ನಾವು ಇವರು ಡಿಫ್ರೆಂಟ್ ಫ್ರಮ್ ಅದರ್ ಕಮ್ಯುನಿಟಿ. ಮೊಟ್ಟ ಮೊದಲಿಗೆ ಬಸವೇಶ್ವರ ಜಯಂತಿ ಸ್ಟಾರ್ಟ್ ಆಗಿದ್ದು ದಾವಣಗೆರೆಯಲ್ಲಿ 1913ರಲ್ಲಿ ಹಡೇಕರ್ ಮಂಜಪ್ಪನವರು ಪ್ರಾರಂಭ ಮಾಡಿದ್ರು. ಅದಕ್ಕೆ ಮುಂಚೆ ಮಾಡ್ತಾ ಇರ್ಲಿಲ್ವಾ? ಮಾಡ್ತಾ ಇದ್ರು. ಇದೇ ತರ ಶೋಭಾಯಾತ್ರೆ ಮಾಡ್ತಾ ಇದ್ದು. ಪೌರಾಣಿಕವಾಗಿ ಬಸವೇಶ್ವರರು ನಂದಿಯ ಅಪರಾವತಾರ, ವೃಷಭನ ಅವತಾರ, ಎತ್ತುಗಳಿಗೆ ಪೂಜೆ ಮಾಡ್ತಾ ಇದ್ದು, ಕುಣಿತಾ ಇದ್ದು, ಕುಪ್ಪಿಸ್ತಾ ಇದ್ದು, ಹಬ್ಬ ಹರಿದಿನ ಎಲ್ಲರಂತೆ ಆಚರಣೆ ಮಾಡ್ತಾ ಇದ್ದು. ಹಡೇಕರ್ ಮಂಜಪ್ಪನವರು ಶರಣ ಸಾಹಿತ್ಯವನ್ನ, ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡಿದ ಮೇಲೆ ವೈಚಾರಿಕವಾಗಿ ಬಸವೇಶ್ವರ ಜಯಂತಿಯನ್ನ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಆಯಿತು. ಅಲ್ಲಿವರೆಗೆ ವಚನಗಳೇ ನಮ್ಮ ಕೈಗೆ ಸಿಕ್ಕಿರಲಿಲ್ಲ. ಬಸವೇಶ್ವರರ ವೃತ್ತಾಂತ, ಶರಣರ ವೃತ್ತಾಂತ ಯಾರಿಗೂ ಪರಿಚಯವೇ ಇರಲಿಲ್ಲ. ಅದಕ್ಕೆ ಇವತ್ತು ನಾವು ಒಬ್ಬ ಮಹಾನ್ ಮಹಿಮನನ್ನ ಬಸವೇಶ್ವರರ ಸಮಕಾಲೀನರ ವಚನಗಳನ್ನ ನಮಗೆ ತಿಳುವಳಿಕೆಗೆ ನಮಗೆ ರೆಡಿ ಮಾಡಿಕೊಟ್ಟಂತ ಒಬ್ಬ ಮಹಾತ್ಮನನ್ನ ನಾವು ಇವತ್ತು ನೆನೆಬೇಕು. ಅವರ ಹೆಸರು ಫಾಗು ಹಳಕಟ್ಟಿ ಅಂತ. ಫಾಗು ಹಳಕಟ್ಟಿಯವರು ಇಲ್ಲದೆ ಇದ್ದಿದ್ರೆ ಇವತ್ತು ವಚನ ಸಾಹಿತ್ಯ ನಮಗೆ ಸಿಗ್ತಾ ಇರಲಿಲ್ಲ. ಅವರು ವೃತ್ತಿಯಲ್ಲಿ ವಕೀಲರು. ಅವರಿಗೆ ಅಚಾನಕ್ಕಾಗಿ ಬಸವೇಶ್ವರರ ವಚನಗಳ ಒಂದು ತಾಳೆಗರಿ ಕಟ್ಟಿಸಿತ್ತು. ಅವರು ಅಧ್ಯಯನಶೀಲರು, ಅಧ್ಯಯನ ಮಾಡಿದ್ರು. ಓ, ನಮ್ಮಲ್ಲಿ ಇಷ್ಟೊಂದು ಮಹತ್ತರವಾದಂಥ ವಿಚಾರಧಾರೆಗಳಿದ್ದಾವೆ, ನಾವು ಇದನ್ನ ಪ್ರಚಾರ ಮಾಡಬೇಕು ಅಂತ ಹೇಳಿ ಒಂದು ಬಸವೇಶ್ವರರ ವಚನ ನಾನು ಉದಾಹರಣೆ ಕೊಡ್ತೀನಿ. ನಾನು ಹಾಲ ದೊರೆಗೆ ಬೆಲ್ಲದ ಕೆಸರು, ಹಾಲ ದೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲಿರಲು, ತವರಾಜ ನಿಧಿ ಇರಲು ಬೇರೆ ಬಾವಿಯ ತೋಡಿ ಉಪ್ಪು ನೀರು ಉಂಡಂತೆ ಅಂತ ಇವತ್ತು ನಾವು ಅದನ್ನೇ ಮಾಡ್ತಾ ಇರೋದು. ನಾವೆಲ್ಲ ಬೇರೆ ಅನುಕರಣೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಮನೆ ಮುಂದೆ ಹಾಲ ದೊರೆ ಹರಿತಾ ಇದೆ, ಬೆಲ್ಲದ ಕೆಸರಿದೆ, ಸಕ್ಕರೆ ಮರಳಿದೆ, ತವರಾಜ ನಿಧಿ ಇದೆ. ಅದನ್ನ ಬಿಟ್ಟು ಉಪ್ಪು ನೀರು ಉಣ್ಲಿಕ್ಕೆ ನಾವು ಎಲ್ಲ ಮಾಡ್ತೀವಿ, ಎಲ್ಲ ಕಲಿತೀವಿ. ನಮ್ಮಲ್ಲಿ ನಾವೆಲ್ಲ ಹೆಮ್ಮೆ ಪಡಬೇಕು. ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಧರ್ಮಗಿನ್ನ ಒಂದು ಅಂಗಲ ಮೇಲೆ ಇರ್ತಕ್ಕಂಥದ್ದು ವೀರಶೈವ ಲಿಂಗಾಯತ ಧರ್ಮ. ಎದೆ ತಟ್ಟಿ ಹೇಳಬೇಕು, ನಾವು ಯಾವ ಧರ್ಮಕ್ಕೂ ಅನ್ಯಾಯ ಮಾಡಿಲ್ಲ. ನೀವು ಕ್ರಿಶ್ಚಿಯನ್ ತಗೊಳ್ಳಿ, ಪರ್ಷಿಯನ್ ತಗೊಳ್ಳಿ, ಮೊಹಮ್ಮಡಿಯನ್ ತಗೊಳ್ಳಿ, ಎಲ್ಲ ಧರ್ಮವನ್ನು ಅಭ್ಯಾಸ ಮಾಡಿ ಎಲ್ಲದಕ್ಕಿಂತ ಮೇಲೆ ತೂಕ ಹಾಕಿದ್ರೆ ಒಂದು 10 ಗ್ರಾಮ್ ಜಾಸ್ತಿನೇ ನಿಲ್ತಕ್ಕಂಥ ಧರ್ಮದಲ್ಲಿ ನಾವು ಹುಟ್ಟಿರೋದಕ್ಕೆ ನಮ್ಮ ಎದೆ ತಟ್ಕೊಂಡು ನಾವು ಹೇಳ್ಬೇಕು, ಹೆಮ್ಮೆ ಪಡಬೇಕು. ಎಲ್ಲ ನಾವ್ಯಾರಿಗೂ ಅನ್ಯಾಯ ಮಾಡಿಲ್ಲ. ಅಂತ ಒಂದು ವಚನ ಸಾಹಿತ್ಯವನ್ನ, ಅಂತ ಒಂದು ಶರಣರನ್ನ ಪರಿಚಯ ಮಾಡಿದ್ದು ಫಾಗು ಹಳಕಟ್ಟಿಯವರು. ಹಳಕಟ್ಟಿಯವರಿಗೆ ಎರಡನೇ ಮಾತನ್ನ ನಾನು ಹೇಳ್ಬೇಕು. ಇಲ್ಲಿ ಹೇಳದೇ ಇದ್ರೆ ನನ್ನ ಅನಿಸಿಕೆನ ಹಂಚಿಕೊಂಡಂಗೆ ಆಗಲ್ಲ.
ಅವರಿಗೆ ಒಬ್ಬ ಮಗ ಇದ್ದ. ಆ ಕಾಲಕ್ಕೆ ಅವನು ವಿಲಾಯತಿಗೆ ಓದ್ಲಿಕ್ಕೆ ಹೋಗಿದ್ದ. ಅವ ಚೆಂಡು ಬಂದು ಅಂದ್ರೆ ಕಾಯಿಲೆ ಆಗಿ ಅಲ್ಲಿ ತೀರ್ಕೊಂಡ್ಬಿಟ್ಟ ಇಂಗ್ಲೆಂಡ್ನಲ್ಲಿ. ಇವ್ರಿಗೂ ವಯಸ್ಸಾಗಿತ್ತು, ಇವರು ಡೆತ್ ಬೆಡ್ ಮೇಲೆ ಇದ್ರು. ಇವರು ಸೈಕಲ್ ಮೇಲೆ ಊರ್ಗೂರ್ಗೆ ಹೋಗಿ ಹಾನಗಲ್ ಕುಮಾರೇಶ್ವರರು ಅವರೆಲ್ಲ ಸಹಕಾರ ತಗೊಂಡು ವಚನದ ಕಟ್ಟುಗಳನ್ನೆಲ್ಲ ಸಂಗ್ರಹಣೆ ಮಾಡ್ಕೊಂಡು ಬಂದ್ರು. ಅವಾಗ ಮಂಗಳೂರಲ್ಲಿ ಒಂದೇ ಪ್ರಿಂಟಿಂಗ್ ಪ್ರೆಸ್ ಇತ್ತು, ವೆಸ್ಲಿ ಪ್ರಿಂಟಿಂಗ್ ಪ್ರೆಸ್ ಅಂತ ನಮಗೆ ಗೊತ್ತಿರಬೇಕು. ಅದು ಕ್ರಿಶ್ಚಿಯನ್ ಮಿಷನರಿ ಅವರು ನಡೆಸ್ತಿದ್ದಂಥ ಪ್ರೆಸ್. ಅಲ್ಲಿಗೆ ಇವನ್ನ ಪ್ರಿಂಟ್ ಮಾಡಿಕೊಡಿ, ನಮಗೆಲ್ಲ ಗೊತ್ತಾಗಬೇಕು, ಸರಳ ಕನ್ನಡದಲ್ಲಿದೆ, ಮೋಕ್ಷದ ಹಾದಿ ನಮ್ಮ ಕಾಯಕದಲ್ಲಿದೆ, ದಾಸೋಹದಲ್ಲಿದೆ, ಅದನ್ನೆಲ್ಲರಿಗೂ ತಿಳಿಸ್ಕೊಡ್ಬೇಕು ಅಂತೇಳಿ 400 ರೂಪಾಯಿ ಅಡ್ವಾನ್ಸ್ ಅನ್ನು ಕೂಡ ಅಲ್ಲಿಗೆ ಕಲೆಕ್ಟ್ ಮಾಡಿ ಕೊಟ್ಟು ಕಳಿಸಿದ್ರು. ಅಲ್ಲಿ ಪ್ರೂಫ್ ರೀಡರ್ ಇದ್ದ ಒಬ್ಬ ಕ್ರಿಶ್ಚಿಯನ್ ಮಿಷನರಿಗಳಲ್ಲಿ, ಅವನು ಇವನ್ನೆಲ್ಲ ಓದ್ಕೊಂಡ. ಓದ್ಕೊಂಡ ತಕ್ಷಣ ಅವನ ತಲೆಗೆ ಬಂತು, ನಮ್ಮ ಕ್ರಿಶ್ಚಿಯಾನಿಟಿಯನ್ನ ಈ ದೇಶದಲ್ಲಿ ಇವನ್ನೇನ ಪ್ರಿಂಟ್ ಮಾಡಿಬಿಟ್ರೆ ನಮ್ಮ ಕ್ರಿಶ್ಚಿಯಾನಿಟಿ ಮಿಷನರಿ ಧರ್ಮವನ್ನ ಇಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಆಗಲ್ಲ. ಹಂಗಾಗಿ ಆ 400 ರೂಪಾಯಿ ಸಮೇತ ವಾಪಸ್ ಕೊಟ್ಬಿಟ್ಟ. ಇವ್ರ ಹತ್ರ ಒಂದು ಸೈಕಲ್ ಇತ್ತು. ಸೈಕಲ್ನ ಮಾರಿ ಒಂದು ಪ್ರಿಂಟಿಂಗ್ ಪ್ರೆಸ್ ಅನ್ನ ಸ್ಥಾಪನೆ ಮಾಡಿದ್ರು. ಇವತ್ತು ಅದು BLD ವಿದ್ಯಾಸಂಸ್ಥೆ ಬಿಜಾಪುರದಲ್ಲಿ ಅದನ್ನ ಶೋಗೆ ಇಟ್ಟಿದ್ದಾರೆ ನೋಡ್ಲಿಕ್ಕೆ. ಆ ಪ್ರಿಂಟಿಂಗ್ ಪ್ರೆಸ್ ಅನ್ನ ತಗೊಂಡು ವಚನ ಸಾಹಿತ್ಯವನ್ನ ಪ್ರಿಂಟ್ ಮಾಡಿದಂಥವ್ರು. ಅವ್ರ ಮಗ ವಿಲಾಯತಿಯಲ್ಲಿ ಸತ್ತೋಗ್ಬಿಟ್ಟ. ಎಲ್ಲ ಅವರಿಗೆ ಬೇಕಾದಂಥವ್ರು ಹಿರಿಯರು ನಿಮ್ಮಂಥವರೆಲ್ಲ ಹೋಗಿ ಹೇಳಿದ್ರು, ಹೀಗೆ ನಿಮ್ಮ ಮಗ ತೀರ್ಕೊಂಡ್ಬಿಟ್ಟಿದ್ದಾನೆ, ಇಲ್ಲಿಗೆ ತಂದು ನಮ್ಮ ಪದ್ಧತಿ ಪ್ರಕಾರ ನಾವು ಸಂಸ್ಕಾರ ಮಾಡಬೇಕು ಅಂತ. ಎಷ್ಟು ಖರ್ಚಾಗುತ್ತೆ ಅಂದ್ರು. ಅವತ್ತಿನ ಕಾಲಕ್ಕೆ 1,000 2,000 ಖರ್ಚಾಗ್ತಾ ಇತ್ತು. ಇವರು ಡೆತ್ ಮೇಲೆ ಮಲಗಿದ್ರು. ಅವರು ಒಂದು ಅರ್ಧ ಗಂಟೆ ಟೈಮ್ ತಗೊಂಡು ಹೇಳಿದ್ರು, ಎಲ್ಲಿ ಸಂಸ್ಕಾರ ಮಾಡಿದ್ರು ಒಂದೇ, ಅವ್ರನ್ನ ಅಲ್ಲೇ ಸಂಸ್ಕಾರ ಮಾಡ್ಬಿಡಿ. ಆ 2,000 ರೂಪಾಯಿ ಏನು ಕೂಡಿಸಿದಿರ ನೀವು, ಅದನ್ನ ತಗೊಂಡು ಉಳಿದೇ ಇರ್ತಕ್ಕಂಥ ಎಲ್ಲ ವಚನ ಸಾಹಿತ್ಯವನ್ನ ಪ್ರಿಂಟ್ ಮಾಡಿ ಅಂತ ಹೇಳಿದ್ರು. ಅಂತ ಒಬ್ಬ ಹಾಗೂ ಅಳಕಟ್ಟೆನ ಇವತ್ತು ನೆನೆಸ್ಕೊಂಡಿದ್ರೆ ನಾವು ಬಸವ ಜಯಂತಿನ ನಾವು ಮಾಡಕ್ಕೆ ಆಗ್ತಿರ್ಲಿಲ್ಲ, ನಮಗೆ ಗೊತ್ತಿರಲಿಲ್ಲ. ಇನ್ನು ಎಂಥ ಧರ್ಮದಲ್ಲಿ ನಾವಿದ್ದೇವೆ, ಬಸವಣ್ಣವರು ಹೇಳೋ ಹಾಗೆ ಭಕ್ತಿ ಶುಭಾಶಯ ನುಡಿಯ ನುಡಿವೆ, ಭಕ್ತಿ ಶುಭಾಶಯ ನುಡಿಯ ನುಡಿವೆ ಅಂದ್ರೆ ಮಾತಾಡ್ತೀನಿ ನಾನು, ನುಡಿದಂತೆ ನಡೆವೆ, ನಾನೇನ್ ನುಡಿತೀನಿ ಹಂಗೆ ನಡ್ಕೋತೀನಿ, ನಡೆಯೊಳಗಾಗಿ ನುಡಿಯ ಪೂರೈಸುವೆ, ನಾನೇನು ಮಾತಾಡದೆ ಆ ರೀತಿ ನಾನು ನಡೆದು ತೋರಿಸ್ತೀನಿ. ಒಂದು ಜವೆ ಕಡಿಮೆಯಾದರೂ ನನ್ನ ನೆತ್ತಿ ನೀ ಎದ್ದು ಹೋಗ ಅಂತ ದೇವರಿಗೆ ಸವಾಲು ಹಾಕಿದಂಥದ್ದು ಯಾವ್ದಾನ ಜಗತ್ತಿನಲ್ಲಿ ಧರ್ಮ ಇದ್ರೆ ಅದು ಶರಣ ಧರ್ಮ, ಬಸವೇಶ್ವರರ ಧರ್ಮ. ಬಸವೇಶ್ವರನ ನಾವು ಈ ರೀತಿ ಅರ್ಥ ಮಾಡ್ಕೋಬೇಕಾಗಿದೆ. ಬಸವೇಶ್ವರರಿಗಿಂತ ಪೂರ್ವದಲ್ಲಿ ಆದ್ಯ ವಚನಕಾರ ಜೇಡರ ದಾಸಿಮಯ್ಯ ಅವರು ಕೂಡ ದೇವರಿಗೆ ಸವಾಲನ್ನು ಹಾಕ್ತಾರೆ. ಒಡಲುಗೊಂಡವನ ಶಿವ, ಯಾರಿಗೆ ಹಸಿವಾಗುತ್ತೆ? ಒಡಲಿರೋರಿಗೆ, ಹೊಟ್ಟೆ ಇರೋರಿಗೆ ಹಸಿವಾಗುತ್ತೆ, ತಲೆ ಇರೋರಿಗೆ ಜ್ಞಾನದ ಹಸಿವಾಗುತ್ತೆ. ಒಡಲುಗೊಂಡವನ ಶಿವ, ಒಡಲುಗೊಂಡವನು ಶಿವ. ಆ ಹೊಟ್ಟೆ ಉರಿಲಿಕ್ಕೆ ಸುಳ್ಳು, ಕಳ್ತನ, ದರೋಡೆ ಎಲ್ಲ ಮಾಡ್ತಾರೆ. ನೀನೊಮ್ಮೆ ನನ್ನಂತೆ ಒಡಲುಗೊಂಡು ನೋಡ ಅಂತ ಹೇಳಿ ದೇವರಿಗೆ ಸವಾಲನ್ನು ಹಾಕಿರೋಂಥ ಧರ್ಮ ಯಾವ್ದಾನ ಇದ್ರೆ ಅದು ವೀರಶೈವ ಲಿಂಗಾಯತ ವಚನ ಧರ್ಮ, ಬಸವ ಧರ್ಮ. ಹಾಗಾಗಿ ಬಂಧುಗಳೇ, ನಾವು ವೈಚಾರಿಕ ಹಿನ್ನೆಲೆಯೊಳಗಡೆ ಜಗತ್ತಿನ ಎಲ್ಲ ಧರ್ಮಕ್ಕಿಂತ ಮೇಲಿದ್ದೇವೆ. ನಾವು ಮಾಡ್ತಾ ಇರೋದು ನಾನು ಹೇಳ್ದಂಗೆ ಬೇರೆ ಬಾವಿ ನೀರು ಉಪ್ಪು ನೀರು ಉಳ್ಳಕ್ಕೆ ನಾವು ಸದಾ ಆತುರರಾಗಿದ್ದೇವೆ. ನಾನು ಯಾಕೆ ಈ ಮಾತನ್ನ ಹೇಳ್ದೆ ಅಂದ್ರೆ ನೀವೆಲ್ಲ ನನ್ನ ಹತ್ರ ತಪ್ಪು ತಿಳ್ಕೊಂಡು ಚಿಂತೆ ಇಲ್ಲ. ನಮ್ಮ ಯಾವ ವೀರಶೈವ ಲಿಂಗಾಯತ ಪುರಾಣ ಪುಣ್ಯಕಥೆಗಳಲ್ಲಾಗ್ಲಿ ಧರ್ಮ ಗ್ರಂಥಗಳಲ್ಲಾಗ್ಲಿ ವಿನಾಯಕನನ್ನ ಸ್ತುತಿ ಮಾಡಿಲ್ಲ. ನಾನು ವಿನಾಯಕನನ್ನ ಸ್ತುತಿ ಮಾಡಬಾರ್ದು ಅಂತ ಹೇಳಿದಿಲ್ಲ. ಇಲ್ಲಿ ತುಂಬಾ ಚೆನ್ನಾಗಿ ಸುಶ್ರಾವ್ಯವಾಗಿ ಆಡಿದ್ರು, ಅದಕ್ಕೆ ಬೇರೆ ವೇದಿಕೆ ಇದೆ ಹಾಡಾಡ್ಲಿಕ್ಕೆ. ನಾವು ಬಸವ ಜಯಂತಿ ಮಾಡಬೇಕಾದ್ರೆ ಬಸವಣ್ಣ ವಚನ ಇದೆ, 22,000 ವಚನ ಇದೆ, ವೀರ ವಿರಾಗಿನಿ ಅಕ್ಕಮಹಾದೇವಿ ವಚನಗಳಿದ್ದಾವೆ. ದೇವರನ್ನ ಪ್ರಾರ್ಥನೆ ಮಾಡ್ತಕ್ಕಂಥ, ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಕ್ಕಂಥ ಸಾಕಷ್ಟು ವಚನಗಳಿದ್ದಾವೆ. ಅವನ್ನೇ ನಾವು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ನಾವು ಇದನ್ನೇ ಹೇಳ್ಕೊಂಡು ನಮ್ಮ ಧರ್ಮದಲ್ಲಿ ಹೇಳೋದೊಂದು ಮಾಡೋದೊಂದು ಮಾಡ್ತಾ ಹೋದ್ರೆ ನಮ್ಮ ಮುಂದಿನ ಮಕ್ಕಳು ನಮ್ಮನ್ನು ಸಹ ಏನ್ ನೀನು ಹೇಳೋದೊಂದು ಮಾಡೋದೊಂದು. ನಾವು ಮಾಡಬೇಕು. ಸಾಕಷ್ಟು ವಚನಗಳಿದ್ದಾವೆ. ಆಡಿದೊಡೆ ನನ್ನೊಡೆಯನ ಆಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಎನ್ನೊಡೆಯ ಮಹಾದಾನಿ ಕೂಡಲ ಸಂಗಮನ ಸರಗೊಡ್ಡಿ ಬೇಡುವೆ. ಇದಕ್ಕಿನ್ನ ಪ್ರೇಯರು, ಇದಕ್ಕಿನ್ನ ವಚನಗಳು ನಿಮಗೆ ಸಿಗ್ತವ? ನಿಜ. ಹೋರಾಟವಿಕ್ಕಿಸಲು ಬೇರಾದೆಯಲ್ಲದೆ ಎರಡುಂಟೆ ಜಗದೊಳಗೆ ಎಲೆ ದೇವರೇ ಅಂತ ಮುಪ್ಪಿನ ಷಡಕ್ಷರಿಗಳಾಡಿದ್ದಾರೆ. ನಿಜ, ಎರಡೂ ಬೇಕು. ಆದರೆ ನಮಗೆ ಅಲ್ಟಿಮೇಟ್ ಏನಂತ ಕೊನೆ ಕೊನೆ ಇದ್ರ ಮೇಲೆ ಸತ್ಯ ಇಲ್ಲ ಅಂತಕ್ಕಂಥ ವಚನಗಳು ನಮ್ಮ ಮುಂದೆ ಇರುವಾಗ ಆ ಸತ್ಯತೆಗಳನ್ನ ಬಿಟ್ಬಿಟ್ಟು ನಾವು ಯಾವುದನ್ನ ಫಾಲೋ ಮಾಡಬೇಕು, ಯಾವ ಕಡೆ ನಾವು ಹೋಗಬೇಕು ಅಂತಕ್ಕಂಥದ್ದು ನಮಗೆ ಅರಿವಿರಬೇಕು ಅಂತೇಳಿ ತಮ್ಮಲ್ಲಿ ನಾನು ಸವಿನಯವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಮತ್ತು ವಾಸ್ತವಕ್ಕೆ ಬಂದರೆ ಈಗ ಜಾತಿ ಜನಗಣತಿ ಬಗ್ಗೆ ಮಾತಾಡ್ತಾ ಇದ್ರು. ಇವತ್ತು ಏನು ಪ್ರಾರಂಭ ಆಗಿದೆ ಅದು ನಮಗೆ ಸಂಬಂಧಪಟ್ಟಿದ್ದಲ್ಲ.
ಅದು ನಾಗಮೋಹನ್ ದಾಸ್ ಜಸ್ಟಿಸ್ ಅವರ ವರದಿ ಪ್ರಕಾರ SC ಒಳಗಡೆ ಏನು ಕೆನೆ ಪದರ ಇದೆ ಅದನ್ನ ಹೊರ ಹಚ್ಚಲಿಕ್ಕೋಸ್ಕರ ಇವತ್ತಿಂದ ಜಾತಿ ಗಣತಿ ಮಾಡ್ತಾ ಇದ್ದಾರೆ. ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಾವು ಜಾತಿ ಗಣತಿಯನ್ನ ಮಾಡಿದಾಗ 2015ರಲ್ಲಿ ಏನು ಬಾಯಿ ಮಾತಿಗೆ ಅದು ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತಂದ್ರು. ಆದ್ರೆ ಅದು ವಾಸ್ತವವಾಗಿ ಜಾತಿ ಜನಗಣತಿಯನ್ನು ಮಾಡಿದ್ರು. ಅದರ ಅಂಕಿ ಸಂಖ್ಯೆಗಳನ್ನು ನೋಡಿದ್ರೆ ಬೆಚ್ಚ ಬಿದ್ದುಬಿಡ್ತೀರ. ಅದು ಈಗ ಕಳೆದ ಕ್ಯಾಬಿನೆಟ್ನಲ್ಲಿ ಅದನ್ನ ಎಲ್ಲ ಮಂತ್ರಿಗಳಿಗೆ ಬಿಡುಗಡೆ ಮಾಡಿಕೊಟ್ರು. ಅದರಲ್ಲಿ ಅಖಿಲ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಬರೀ 66 ಲಕ್ಷ ಮಾತ್ರ ವೀರಶೈವ ಲಿಂಗಾಯತರು ಅಂತ ಇದೆ. 66 ಲಕ್ಷ ಅಂತ ಇದೆ. ತಮಗೆ ಗೊತ್ತಿರ್ಬೋದು, ಹಿಂದೆ ಆದಂತ ಅವನಿಗೆ ವರದಿ ಇರ್ಬೋದು, ಚಿನ್ನಪ್ಪ ರೆಡ್ಡಿ ಆಯೋಗ ಇರ್ಬೋದು, ಜಸ್ಟಿಸ್ ವೆಂಕಟಸ್ವಾಮಿ ಆಯೋಗ ಇರ್ಬೋದು, ಅವರೆಲ್ಲ ಆಯೋಗದಲ್ಲಿ 61 ಲಕ್ಷ ಇದ್ದಾರೆ. 30 ವರ್ಷ ಕಳೆದ ಮೇಲೆ ನಾವು ತಿರುಗಿ 66 ಲಕ್ಷ ಅಷ್ಟೇ ಜನ ಇರ್ತೀವ. ನಾವು ಪ್ರಸ್ತುತ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ ನಮ್ಮ ಮುಂದಿನ ಜನಾಂಗ ಏನಾಗುತ್ತೆ? ನಾವು ಬೆಳಿಗ್ಗೆ ನಮ್ಮನೆ ನಾವು ಅಷ್ಟೇ ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ? ನಾವು 66 ಲಕ್ಷ ಜನ ಇದ್ವಾ? ಚಿನ್ನಪ್ಪ ರೆಡ್ಡಿ ಆಯೋಗದಲ್ಲಿ ಅವ್ರದೇ ಕ್ಯಾಲ್ಕುಲೇಷನ್ ಪ್ರಕಾರ ಪ್ರತಿ 10 ವರ್ಷಕ್ಕೊಮ್ಮೆ 17.3ರಷ್ಟು ಜನಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ ಒಟ್ಟಾರೆ. ಹಂಗ ಅವಾಗ 61 ಲಕ್ಷ ಇದ್ದವರು 10 ವರ್ಷಕ್ಕೆ 17.3 ಆದ್ರೆ 31 ವರ್ಷಕ್ಕೆ ಎಷ್ಟಾಗ್ಬೇಕು? ನಾವು ಸುಮಾರು 1 ಕೋಟಿ 35 ಲಕ್ಷಕ್ಕಿಂತ ಜಾಸ್ತಿ ಆಗ್ಬೇಕು. ಆದ್ರೆ ನಮ್ಮ ಜನಸಂಖ್ಯೆ ನಮೂದಾಗಿರ್ತಕ್ಕಂಥದ್ದು ಬರೀ 66 ಲಕ್ಷ. ತಪ್ಪು ಯಾರ್ದು? ಎನ್ಯುಮರೇಷನ್ ಮಾಡೋಕ್ ಬಂದಾಗ ನಾವು ಸರಿಯಾಗಿ ಅವರಿಗೆ ಅಂಕಿ ಅಂಶಗಳನ್ನ ಬಳಸದಲ್ಲೇ ಇರ್ತಕ್ಕಂಥದ್ದು ನಮ್ಮ ತಪ್ಪಾಗಿದೆ. ಈಗ ಕೇಂದ್ರ ಸರ್ಕಾರ ಜನಗಣತಿಯನ್ನ ಮಾಡಲಿಕ್ಕೆ ಮೊನ್ನೆ ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದೆ. ಅಂತ ಟೈಮ್ನಲ್ಲಿ ಮಹಾಸಭೆಯಿಂದ ಕರೆ ಬರುತ್ತೆ, ದಯವಿಟ್ಟು ಎಲ್ಲರೂ ವೀರಶೈವ ಅಥವಾ ಲಿಂಗಾಯತ ಅನ್ನೋದು ಎರಡು ಪದ ಬಿಟ್ಟು ಬೇರೆ ಏನು ಬಳಸ್ತಾರೆ, ವೀರಶೈವ ಲಿಂಗಾಯತ ಅಂತ ಬಳಸಿದ್ರೆ ನಾವು ನಮ್ಮ ಬೇರೆಯವ್ರಿಗಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಏನಾದರೂ ಒಂದು ಕೆಲಸವನ್ನ ಮಾಡಿಕೊಟ್ಟಂಗೂ ಆಗುತ್ತೆ. ಅದು ತಾವೆಲ್ಲ ಮಾಡಬೇಕು ಅಂತ. ಇನ್ನು ಇದೆಲ್ಲ ಫೋಟೋಗಳನ್ನು ನೋಡಿದರೆ ಬಸವಣ್ಣವರ ನೇತೃತ್ವದಲ್ಲಿ ನಡೆದಂತ ಏನು ಕ್ರಾಂತಿ, ವೀರಶೈವ ಲಿಂಗಾಯತ ಅಂತಕ್ಕಂಥದ್ದು ಒಂದು ಜಾತಿ ಅಲ್ಲ.
ಇದು ಒಂದು ಧರ್ಮ. ಆ ಧರ್ಮದಲ್ಲಿ ಎಲ್ಲ ಕಾಯಕ ಮಾಡ್ತಕ್ಕಂಥವ್ರು ನೋಡಿ, ನೀವು ಮೋಳಿಗೆ ಮಾರಯ್ಯ ಇರ್ಬೋದು, ನುಲಿಯ ಚಂದಯ್ಯ, ಅಲ್ಲಮ ಪ್ರಭು, ಒಕ್ಕಲಿಗರ ಮುದ್ದಣ್ಣ, ಗುರುಗಾಹಿ, ಅಂಬಿಗರ ಚೌಡಯ್ಯ ಎಲ್ಲರೂ ಇದ್ದಾರೆ. ನಮ್ಮ ಸಮಾಜದಲ್ಲಿ ಸಮಾಜ ನಡೀಲಿಕ್ಕೆ ಏನೇನು ಬೇಕು ಅಂತ ವೃತ್ತಿ ಎಲ್ಲರೂ ವೀರಶೈವ ಲಿಂಗಾಯತರಿದ್ದಾರೆ. ಅವರನ್ನೇ ಹೊಡೆದು ಇವಾಗ ಹಿಂದೂ ಬಡಗಿ ಅಂತ ಮಾಡಿಸಿದ್ರೆ 2A ಹೋಗ್ತಾನೆ, ಮೀಸಲಾತಿ ತಗೋತಾ ಇದ್ದಾನೆ. ಈಗ ಮೊನ್ನೆ ಬಂದಿರೋ ವರದಿಯನ್ನು ಅಧ್ಯಯನ ಮಾಡಿದ್ರೆ ಅದೇ ಲಿಂಗಾಯತ ಬಡಗಿ ಒಂದು ನೇಗಿಲು ಕೆತ್ತಿದ್ರೆ ಅವರಿಗೆ 10 ರೂಪಾಯಿ 20 ರೂಪಾಯಿ ಕೊಡೋದಾದ್ರೆ ಬೇರೆಯವರಿಗೆ ಕಡಿಮೆ ಕೊಡ್ತಾರಾ? ಬಡಗಿ ಕೆಲಸ ಎಲ್ಲ ಒಂದೇ. ಈ ರೀತಿ ಸಮಾಜವನ್ನು ಒಡೆದು ಸಮಾಜಕ್ಕೆ ನಮಗೆ ಬರಬೇಕಾದಕ್ಕಂಥ ಏನು ಆ ಸಮಪಾಲನ್ನ ಕಿತ್ಕಂತಕ್ಕಂಥ ಹುನ್ನಾರದ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಶರಣರು ಕಟ್ಟ ಬಯಸಿದಂಥ ಸಮಾಜ ಸಮಾಜದ ಕಟ್ಟೋದ್ರಲ್ಲಿ ನಮ್ಮ ಪಾಲ್ಗೊಳ್ಳುವಿಕೆ ಬೇಕಾಗಿದೆ. ನಾವೇನಾದರೂ ಬರೀ ನಮ್ಮ ಸ್ವಾರ್ಥಕ್ಕಾಗಿದ್ದರೆ ಮುಂದಿನ ಪೀಳಿಗೆ ನಮ್ಮನ್ನು ಕ್ಷಮಿಸೋದಿಲ್ಲ. ತಾವೆಲ್ಲ ಆ ಕಾರ್ಯದಲ್ಲಿ ಇನ್ನು ಮುಂದೆ ಆದರೂ ಕೈಗೊಳ್ತೀರ ಆ ಕಾರ್ಯವನ್ನು ಅಂತ ಹೇಳಿ ಭಾವಿಸ್ಕೊಂಡು, ಇನ್ನು ಅಖಿಲ ಭಾರತ ವೀರಶೈವ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ತವ್ಯ ದೃಷ್ಟಿಯಿಂದ, ಮಹಾಸಭೆಯ ಸಂಘಟನೆಯ ದೃಷ್ಟಿಯಿಂದ ನಿಮ್ಮೆಲ್ಲರಿಗೆ ಕೈ ಜೋಡಿಸಿ ಒಂದು ಪ್ರಾರ್ಥನೆಯನ್ನು ಮಾಡ್ತೇನೆ. ಈಗ ರಾಜ್ಯ ಘಟಕ ಒಂದು ನಿರ್ಧಾರವನ್ನು ಮಾಡಿದೆ. ಮುಂದಿನ ಮಾರ್ಚ್ 26 ಒಳಗಾಗಿ ಕರ್ನಾಟಕದ ಪ್ರತಿಯೊಂದು ಮನೆಯಲ್ಲೂ ಒಬ್ಬರ ಸದಸ್ಯರನ್ನು, ಒಬ್ಬ ಮಿನಿಮಮ್ ಕನಿಷ್ಠ ಒಬ್ಬ ಸದಸ್ಯರನ್ನು ಮಹಾಸಭೆಯ ಸದಸ್ಯರನ್ನಾಗಿ ಮಾಡಬೇಕು ಅಂತ. ಇಲ್ಲದೇ ಇದ್ರೆ ಸಂಘಟನೆ ಇವತ್ತು ನಾವು ಹೇಳ್ತಾ ಇದ್ದೀವಿ, ನಮ್ದು 2.5 ಕೋಟಿಗಿಂತ ಜಾಸ್ತಿ ಕರ್ನಾಟಕದಲ್ಲಿ ನಮ್ಮ ಜನಸಂಖ್ಯೆ ಇದೆ ಅಂತ. ನಮ್ಮ ಮಹಾಸಭೆಯ ಸದಸ್ಯತ್ವ ಇರ್ತಕ್ಕಂಥದ್ದು ಬರೀ 2 ಲಕ್ಷ. ನಾವು 2 ಲಕ್ಷ ಇದ್ದೀವಿ, ನಮಗೆ ಸೀಟ್ ಕೊಡಿ. ನಾವು 2 ಲಕ್ಷ ಇರ್ತೀವಿ, ನಮ್ಮ MLAಗೆ ಸೀಟ್ ಕೊಡಬೇಕು, ಜಿಲ್ಲಾ ಪಂಚಾಯತಲ್ಲಿ ಸೀಟ್ ಕೊಡಬೇಕು ಅಂದ್ರೆ ನೀವೆಲ್ಲಿದ್ದೀರಪ್ಪ, ನೀವು 2 ಲಕ್ಷ ಇದ್ದೀರಾ. ಹಿಂಗಾಗ್ತಾ ಇದೆ. ಮಾತೃ ಸಂಸ್ಥೆ ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ತಾವೆಲ್ಲ ಸದಸ್ಯರಾಗಬೇಕು. ಮತ್ತೆ ಮಹಾಸಭೆಯ ಒಂದು ಉದ್ದೇಶ ಏನಿದೆ, ಈ 29ರೊಳಗಡೆ ನಮ್ಮ ಎಲ್ಲ ತಾಲೂಕುಗಳಿಗೆ ಸ್ವಂತ ಕಟ್ಟಡದ ಸ್ವಂತ ಕಚೇರಿಯನ್ನ ಹೊಂದಬೇಕು, ಸ್ವಂತ ಸಾಧ್ಯ ಆದ್ರೆ ನಮ್ಮ ಹಾಸ್ಟೆಲ್ ಅನ್ನ ನಾವು ಮಾಡಬೇಕು ಅಂತ ಇದೆ.
ಈ ನಿಮ್ಮ ಉತ್ಸಾಹ, ಹುರುಪು, ಅನುಭವಗಳನ್ನೆಲ್ಲ ನೋಡಿದ್ರೆ ಚಿಂತಾಮಣಿಯಲ್ಲಿ ಮುಂದಿನ ವರ್ಷದೊಳಗಡೆ ಒಂದು ಸ್ವಂತ ಕಟ್ಟಡ, ಒಂದು ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡೋದು ಅಂತ ಕಷ್ಟ ಏನಲ್ಲ ಅಂತಕ್ಕಂಥದ್ದನ್ನ ಮಾತನ್ನ ನಾನು ತಮ್ಮಲ್ಲಿ ಹೇಳ ಬಯಸ್ತೇನೆ. 10 ರೂಪಾಯಿ ಇರ್ಬೋದು, 10 ಲಕ್ಷ ಇರ್ಬೋದು, ಉಳ್ಳವರೆಲ್ಲ ಕೊಡ್ತಾರೆ. ಒಂದು ಕೆಲಸವನ್ನ ಸಮಾಜಕ್ಕಾಗಿ ಮಾಡ್ತೀವಿ ಅಂತ ಹೋದ್ರೆ ಆ ಏನು ನಮ್ಮ ಗುರಿ ಇರುತ್ತೆ, ಆ ಗುರಿಯನ್ನು ಅವ್ರ ಮುಂದೆ ಹೇಳಿದ್ರೆ ಕೊಡ್ತಾರೆ. ನಮ್ಮಲ್ಲಿ ಇಲ್ಲಿ ಚಿಂತಾಮಣಿಯಲ್ಲಿ ಒಂದು ಜಾಗವನ್ನ ಗುರುತಿಸಿ ತಾವೆಲ್ಲ ಸೇರಿ ನಮ್ಮದೇ ಆದಂತ ಒಂದು ಸ್ವಂತ ಕಟ್ಟಡವನ್ನ, ಯಾವಾಗಲೂ ಮಂಜುನಾಥ್ ಅವರಿಗೆ ನಾವು ತೊಂದರೆ ಕೊಡೋದಲ್ಲ, ನಮ್ಮದೇ ಆದಂತ ಒಂದು ಸ್ವಂತ ಕಟ್ಟಡ ಇರಬೇಕು. ತಮಗೆ ನೆನಪಿರಲಿ ಬಂಧುಗಳೇ, ಇವತ್ತಿನ ಕಾರ್ಯಕ್ರಮ ಬರೀ ನಾವು ಮೆರವಣಿಗೆ ಮಾಡಿದೀವಿ ಅಂತ ತಿಳ್ಕೊಳ್ಳಂಗಿಲ್ಲ, ಅಥವಾ ಇಲ್ಲೇನೋ ಮಾತಾಡ್ಕೊಂಡು ಹೋದ್ವಿ ಅಂತ ತಿಳ್ಕೊಳ್ಳಿಲ್ಲ. ಇದರಿಂದ ಒಂದು ಸಂದೇಶ ಚಿಂತಾಮಣಿಯ ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ಬೇರೆ ಸಮಾಜಕ್ಕೆ ಇಲ್ಲಿಂದ ಒಂದು ಸಂದೇಶ ಹೋಗಿದೆ. ಆ ಸಂದೇಶ ಗೊತ್ತಾಗ್ತಾ ಇಲ್ಲ. ಇಷ್ಟು ಜನ ಒಟ್ಟಿಗೆ ಸೇರಿ ಬಂದಿರೋದ್ರಿಂದ ಆ ಸಂದೇಶ, ನಮ್ಮ ಶಕ್ತಿ ಈ ತಾಲೂಕಿನ ಒಂದು ಆಡಳಿತಕ್ಕೆ ಹೋಗಿದೆ. ಅದು ಬೇಕಾಗ್ತದೆ ರಾಜಕೀಯವಾಗಿ. ಅಲ್ಲ, ಇಷ್ಟೆಲ್ಲ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಹೆಚ್ಚು ಮಾತನಾಡಬೇಕಾದಂತ ಅವಶ್ಯಕತೆ ಇಲ್ಲ. ಎಲ್ಲರೂ ಅನುಭವಿಗಳಿದ್ದೀರಿ, ಅನುಭಾವಿಗಳಿದ್ದೀರಿ. ಅತ್ಯಂತ ಶ್ರದ್ಧಾಭಕ್ತಿಯಿಂದ ಬಸವ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀರಿ. ತಮಗೆಲ್ಲ ಮತ್ತೊಮ್ಮೆ ಶರಣ ಶರಣಾರ್ಥಿಗಳನ್ನ ಅರ್ಪಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ವಿಷಯ ತಮ್ಮಲ್ಲಿ ಚರ್ಚೆ ಮಾಡಬೇಕಾಗಿತ್ತು. ಮತ್ತೆ ಸೆಂಟ್ರಲ್ ಅಲ್ಲಿ OBC ಅಂತ ಇದೆ, ಕೇಂದ್ರ ಸರ್ಕಾರದಲ್ಲಿ ಅದರ್ ಬ್ಯಾಕ್ವರ್ಡ್ ಕಮಿಷನ್ ಅಂತ ಇದೆ. ಅದರಲ್ಲಿ ನಮ್ದು 104 ಉಪಪಂಗಡಗಳಿದ್ದಾವೆ. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ. ಸರ್ಕಾರದ ಪಟ್ಟಿ ಪ್ರಕಾರ 96 ಇದ್ದಾವೆ. ಅದು ಬಿಟ್ಟು ಇನ್ನು 5-6 ಉಪಪಂಗಡಗಳು ಮಹಾಸಭೆಗೆ ಅಪ್ರೋಚ್ ಆಗಿದ್ದಾರೆ. ನಾವು ಉಪಪಂಗಡಗಳಿದ್ದೀವಿ. ಈ ಕೇಂದ್ರ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ OBCನಲ್ಲಿ 14 ಉಪಪಂಗಡಗಳನ್ನ ಮಾತ್ರ ಸೇರಿಸಿದ್ದಾರೆ. ಆ ವಿಷಯ ಆ 14 ಉಪಪಂಗಡಗಳಿಗೂ ಗೊತ್ತಿಲ್ಲ. ಇದರಿಂದ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಮಕ್ಕಳು ನವೋದಯ ಸ್ಕೂಲಲ್ಲಿ ಟಿಕೆಟ್ ಸೀಟ್ ತಗೊಳಕ್ ಆಗ್ತಾ ಇಲ್ಲ. 90% ಬರ್ದಿರ್ತಾರೆ, ನವೋದಯ ಸ್ಕೂಲಲ್ಲಿ ಸೀಟ್ ಸಿಗಲ್ಲ, ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗಲ್ಲ, ಇನ್ಶೂರೆನ್ಸ್ ಏನು ಕೇಂದ್ರ ಸರ್ಕಾರದ ಸ್ವಾಮ್ಯತೆಗೆ ಒಳಪಟ್ಟಂತ ಬ್ಯಾಂಕಿಂಗ್ ಕ್ಷೇತ್ರ ಆಗ್ಬೋದು, ಇನ್ಶೂರೆನ್ಸ್ ಕ್ಷೇತ್ರ ಆಗ್ಬೋದು, ಬೇರೆ ಯಾವ ಕ್ಷೇತ್ರದಲ್ಲೂ ನಮಗೆ ಮೀಸಲಾತಿ ಇಲ್ದಲೆ ನಮಗೆ ತೊಂದರೆ ಆಗ್ತಾ ಇದೆ. ನಾವು ಒತ್ತಾಯ ಮಾಡ್ತಾನೆ ಇದ್ದೀವಿ. ಸೆಂಟ್ರಲ್ ಗೌರ್ಮೆಂಟ್ಗೆ ಎಲ್ಲ ವೀರಶೈವ ಲಿಂಗಾಯತರನ್ನ ಸೇರಿಸಬೇಕು OBC ಪಟ್ಟಿ ಒಳಗಡೆ ಅಂತೇಳಿ. ಆ OBC ತಮ್ಗೆ ಮಾತ್ರ, ನಮ್ಮ ಮನೆಗೆ ಯಾರಾದರೂ ಸೀಟಿಗೆ ತೊಂದರೆ ಆದಾಗ, ಬ್ಯಾಂಕಿಂಗ್ ಕ್ಷೇತ್ರದ ಜಾಬ್ಗೆ ತೊಂದರೆ ಆದಾಗ ಮಾತ್ರ ಇದು ಅರಿವಾಗ್ತದೆ. ಇಲ್ಲಿದ್ರೆ ಅರಿವಾಗಿರೋದಿಲ್ಲ ನಮಗೆ. ಇದೊಂದು ದೊಡ್ಡ ಕೋರಿಕೆ ನಮಗಿದೆ. ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಮತ್ತೆ ಒತ್ತಾಯ ಮಾಡಬೇಕು. ನಾವೆಲ್ಲಿ ಸಮಯ ಸಿಕ್ಕಾಗೆಲ್ಲ ಒತ್ತಾಯ ಮಾಡಬೇಕು. ನಮ್ಮ ಎಲ್ಲ ವೀರಶೈವ ಲಿಂಗಾಯತ ಪಂಗಡಗಳನ್ನ ಸೆಂಟ್ರಲ್ OBCನಲ್ಲಿ ಸೇರಿಸಬೇಕು ಅಂತೇಳಿ. ನಮಸ್ಕಾರ.
ಯಾರು ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು, ಮಮತೆಯ ಬಂಧನ ಕಳಚಿ ಬಲು ದೂರ ನಿಂತವನು, ಮಮತೆಯ ಬಂಧನ ಕಳಚಿ ಬಲು ದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಈ ರೀತಿ ಸಂತರು ನಮಗೆ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಆ ಸಂದೇಶದ ಪ್ರಕಾರ ನಾವು ಆ ಸಂದೇಶವುಳ್ಳಂತಹ ವಚನಗಳನ್ನ ಪ್ರತಿಯೊಬ್ಬರು ನಮ್ಮ ನಮ್ಮ ಮಕ್ಕಳಿಗೆ ಒಂದೊಂದು ವಚನ ಕಲಿಸಿದ್ರು ಸಾಕು, ನಮ್ಮ ಮಕ್ಕಳು ಸಂಸ್ಕಾರವಂತರಾಗ್ತಾರೆ, ನಮ್ಮ ಧರ್ಮವನ್ನ ಪಾಲನೆ ಮಾಡ್ತಾರಂತ ಹೇಳಿರುವಂತಹ ಶ್ರೀಯುತ ನಟರಾಜ್ ಸಾಗರಹಳ್ಳಿ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ.